ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಅಂದರೆ ಇಂದು ನಡೆದಂತಹ ನಿಮ್ಮ ಪ್ರಥಮ ಭಾಷೆ ಕನ್ನಡ ವಿಷಯದ ಸಂಪೂರ್ಣ ಉತ್ತರವನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರೆ ಗೊತ್ತಾಯಿತು, ತುಂಬಾನೇ ಈಸಿ ಇದೆ. ನಾನು ಕೊಟ್ಟಂತಹ ಈ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸಲ್ಲಂತೂ ತುಂಬ ಕ್ವಶನ್ಸ್ ರಿಪೀಟ್ ಆಗಿದೆ. ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ಮತ್ತು ನಿಮ್ಮ ಮಾಡೆಲ್ ಕ್ವಶನ್ ಪೇಪರು ಸಹ ಬಹಳಷ್ಟು ಯೂಸ್ ಆಗಿದೆ. ಸೊ ಡೈರೆಕ್ಟಾಗಿ ನಾವು ಮೊದಲನೇ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆ ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಆರು ಪ್ರಶ್ನೆಗಳಿದ್ದಾವೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ. ಸೊ ಒಟ್ಟಾರೆ ಹತ್ತು ಮಹಾಪ್ರಾಣಗಳು ಇರುವಂತದ್ದು, ಹಾಗಾಗಿ ಆಪ್ಷನ್ ಡಿ ಹತ್ತು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ವಾಗ್ದೇವಿ ಜಶ್ವ ಸಂಧಿಗೆ ಬರುವಂತಹದ್ದು, ಹಾಗಾಗಿ option B is the right answer. ಮೂರನೆಯ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ. ಸೊ ತೃತೀಯ ವಿಭಕ್ತಿಗೆ ಕಾರಕಾರ್ಥ ಕರಣಾರ್ಥ, ಹಾಗಾಗಿ option A is the right answer. ನಾಲ್ಕನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಗಳನ್ನು ಬಳಸಲಾಗುವುದು. ಸೊ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಸಿ ಅರ್ಧ ವಿರಾಮ ಸರಿಯಾದಂಥ ಉತ್ತರ. ನೀವು ಅರ್ಧ ವಿರಾಮ ಹಾಕಿದ್ರೆ ಮಕ್ಕಳ ಒಂದು ಅಂಕವನ್ನ ಗಳಿಸ್ತೀರಾ. ಐದನೇ ಪ್ರಶ್ನೆ, ಕೊರೆತ ಪದದ ವ್ಯಾಕರಣಾಂಶಕ್ಕೆ ಸೇರಿದೆ. ಸೊ ಕೊಟ್ಟಿರೋದ್ರಲ್ಲಿ ಕೊರೆತ ಅನ್ನೋದು ಕೊರೆ ಪ್ಲಸ್ ತ, ಅದು ಕೃದಂತ ಭಾವನಾಮಕ್ಕೆ ಬರುವಂತಹದ್ದು, ಹಾಗಾಗಿ ಆಪ್ಷನ್ ಬಿ ಕೃದಂತ ಭಾವನಾಮ ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಅಲ್ಲಿ ಕಣ್ಣನ್ನು ಪ್ಲಸ್ ತೆರೆ, ಅಲ್ಲಿ ಕ್ರಿಯೆ ನಡೀತಾ ಇದೆ, ಹಾಗಾಗಿ ಅದು ಒಂದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. Option C is the right answer. So ಇದಿಷ್ಟು ಮಕ್ಕಳ ಮಲ್ಟಿಪಲ್ ಚಾಯ್ಸಿಗೆ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ನಿಮಗೆ ಸೆಕೆಂಡ್ ಮೇನಲ್ಲಿ ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ನಾಲ್ಕು ಪ್ರಶ್ನೆಗಳಿದಾವೆ. ಏಳನೇ ಪ್ರಶ್ನೆ, ಹಲವು ಅನ್ನೋದು ಪರಿಮಾಣವಾಚಕ, ತೆಂಕಣ ಅನ್ನೋದು ದಿಗ್ವಾಚಕ, ಹಾಗಾಗಿ ದಿಗ್ವಾಚಕ ಸರಿಯಾದ ಉತ್ತರ. ಎಂಟನೆಯ ಪ್ರಶ್ನೆ, ಕೋಕಿಲ ಅಂದ್ರೆ ಕೋಗಿಲೆ, ವರ್ಣ ಅಂದ್ರೆ ಬಣ್ಣ. ಒಂಬತ್ತನೇದು ಜನಕ ಜನಕ, ಇಸವಾಸ ಅಂತ ಹೇಳಿದ್ರೆ ವಿಶ್ವಾಸ, ಇದು ಗ್ರಾಂಥಿಕ ರೂಪ ಕೊಟ್ಟಿದ್ದಾರೆ. ಹತ್ತನೇದು ಕೆನೆ ಮೊಸರು ಅಂದ್ರೆ ಜೋಡಿ ನುಡಿ, ಸಾಕು ಸಾಕು ಅಂದ್ರೆ ಅದು ದ್ವಿರುಕ್ತಿಗೆ ಬರ್ತದೆ, ಹಾಗಾಗಿ ದ್ವಿರುಕ್ತಿ is the right answer. So ಇದಿಷ್ಟು ಕರೆಕ್ಟಾಗಿ ಬರೆದಿದ್ರೆ ಮಕ್ಕಳು ನಿಮಗೆ ಹತ್ತು ಅಂಕ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನಿಗೆ ಹೋಗೋಣ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ. ಇಲ್ಲಿ ಏಳು ಪ್ರಶ್ನೆಗಳಿರ್ತವೆ.
ಸೊ ನೀವು ವಾಕ್ಯ ರೂಪದಲ್ಲಿ ಬರಿಬೇಕು. ನಾನಿಲ್ಲಿ ಆನ್ಸರನ್ನ ಸೆಂಟೆ ಒಂದೊಂದು ವರ್ಡಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. ನೀವು ವಾಕ್ಯ ರೂಪದಲ್ಲಿ ಕರೆಕ್ಟಾಗಿ ಬರೆದಿದ್ರೆ ನಿಮಗೆ ಪೂರ್ಣ ಅಂಕ ಸಿಗ್ತದೆ. ಹನ್ನೊಂದನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವಂತಹ ಓಣಿ ಯಾವುದು? ಸೊ ನೀವು ಬರಿಬೇಕಾದ್ರೆ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಚೇರಿಂಗ್ ಕ್ರಾಸ್ ಅಂತಲೇ ಬರೆದಿರಬೇಕು. ಹನ್ನೆರಡನೇ ಪ್ರಶ್ನೆ, ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಬೆಳಗೊಡೆಯ ಅಡಿಯಲ್ಲಿ ಪರಲೋಕ ಕಾಣುವುದಿಲ್ಲ. ಹನ್ನೆರಡನೇ ಪ್ರಶ್ ಹದಿಮೂರನೇ ಪ್ರಶ್ನೆ, ಏಷ್ಯಾ ಖಂಡದಲ್ಲಿಯೇ ಮೊದಲು ಆರಂಭಿಸಿದಂತಹ ಜಲವಿದ್ಯುತ್ ಯೋಜನೆ ಯಾವುದು? ಸೊ ಏಷ್ಯಾ ಖಂಡದಲ್ಲೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಶಿವನ ಸಮುದ್ರದ ಕಾವೇರಿ ನದಿ ಬಳಿ ಇರುವ ಜಲವಿದ್ಯುತ್ ಕೇಂದ್ರ. ಹದಿನಾಲ್ಕನೇದು, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನ ಹೇಗೆ ಕಳೆದನು? ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತನ್ನ ದೇವರು, ಗುರುಗಳು, ವೇದಾಧ್ಯಯನ ನಿರತರನ್ನ ಪೂಜೆ ಮಾಡುತ್ತಾ ಕಳೆದನು. ಹದಿನೈದನೇ ಪ್ರಶ್ನೆ, ಕವಿ ಜಿ ಎಸ್ ಶಿವರುದ್ರಪ್ಪರವರು ಯಾವ ಎಚ್ಚರದೊಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಮತಗಳೆಲ್ಲವೂ ಪಥಗಳ ಎನ್ನುವ ಎಚ್ಚರದೊಳು ಬದುಕಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪರವರು ತಿಳಿಸಿದ್ದಾರೆ. ಹದಿನಾರನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಇದಿಷ್ಟು ಹಿಂಗೆ ಕರೆಕ್ಟಾಗಿ ವ್ಯಾಕರಣಬದ್ಧವಾಗಿ ಬರೆದಿದ್ರೆ ಮಕ್ಕಳು ನಿಮಗೆ ಒಂದು ಅಂಕ ಸಿಗುತ್ತೆ. ಹದಿನೇಳನೇ ಪ್ರಶ್ನೆ, ಬಿಲ್ಲ ಹಬ್ಬವನ್ನ ರಚಿಸಿದ ಕವಿ ಯಾರು? ಬಿಲ್ಲ ಹಬ್ಬವನ್ನ ರಚಿಸಿದ ಕವಿ ಮಾಲ್ಕಿಯ ವಾಸುದೇವ ಪ್ರಭು. ಸೊ ಇದಿಷ್ಟು ನಿಮಗೆ ಒಂದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ತದನಂತರ ನಿಮಗೆ ಎರಡು ಮೂರು ವಾಕ್ಯಗಳಲ್ಲಿ ಪ್ರಶ್ನೆ ಕೇಳಿದರೆ ಮಕ್ಕಳ ಅವು ಸಹ ಬಹಳ ಈಸಿಯಾಗಿದೆ, ಡೈರೆಕ್ಟಾಗಿ ಕ್ವಶನ್ಸ್ ಅನ್ನ ಕೇಳಿದರೆ. ಇವುಗಳ ಉತ್ತರವನ್ನ ಬೇಕಾದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಈಗ ನಾನು ಸಂಪೂರ್ಣ ಗ್ರಾಮರ್ಗೆ ಸಂಬಂಧಿಸಿದಂತಹ ಉತ್ತರಗಳನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಫಿಫ್ತ್ ಮೇನ್, ಈ ಕೆಳಗಿನ ಪ್ರ ಕವಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತೆ ಬಿರುದು ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳಿದರೆ. ಮೊದಲನೇದು ಸಾರಾ ಅಬುಬಕರ್. ಸೊ ಇವರು ಸಾರಾ ಅಬುಬಕರ್ ಅವರು ಜೂನ್ ಮೂವತ್ತು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕಾಸರಗೋಡಿನಲ್ಲಿ ಜನಿಸ್ತಾರೆ. ಇವರು ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಇವರು ಬರೆದಂತಹ ಪ್ರಮುಖ ಸಂಕಲ್ ಕಥಾ ಸಂಕಲನಗಳು. ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳ ಹೊಡೆದ ದೋಣಿಯಲ್ಲಿ ಮೊದಲಾದವು ಇವರ ಪ್ರಮುಖ ಕಾದಂಬರಿಗಳು. ಇವರ ಸಾಹಿತ್ಯ ಕೃಷಿ ಕಲೆಗಾಗಿ ಅನೇಕ ಪ್ರಶಸ್ತಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿಯು ಲಭಿಸಿದೆ. ಸೊ ಈ ರೀತಿ ನೀವು ವಾಕ್ಯ ರೂಪದಲ್ಲಿ ಬರೆದಿದ್ರೆ ಮಕ್ಕಳು ನಿಮಗೆ ಪೂರ್ಣವಾಗಿ ಮೂರು ಅಂಕಗಳು ಸಹ ನಿಮಗೆ ಸಿಗ್ತದೆ. ನೆಕ್ಸ್ಟ್ ಕುವೆಂಪು ಅವ್ರ ಬಗ್ಗೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಕುವೆಂಪು ಅವ್ರದ್ದು ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲೂ ಸಹ ನೀವು ವಾಕ್ಯ ರೂಪದಲ್ಲೇ ಬರೆದಿರ್ಬೇಕು. ಸೊ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದ ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸ್ತಾರೆ. ಇವರು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಕಾನೂರ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ನೆನಪಿನ ದೋಣಿಯಲ್ಲಿ ಅದು ಒಂದು ಆತ್ಮಕಥನ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಪಂಪ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ ಬಂದಿವೆ. ಈ ರೀತಿ ನೀವು ವಾಕ್ಯದಲ್ಲಿ ಬರೆದಿದ್ರೆ ಮಕ್ಕಳ ನಿಮಗೆ ಸಂಪೂರ್ಣವಾಗಿ ಆರು ಅಂಕ ಸಿಗುತ್ತೆ. ನೆಕ್ಸ್ಟ್, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಲಿಕ್ಕೆ ಕೇಳಿದರೆ, ಸೊ ಇಲ್ಲಿ ಮೂವತ್ತನೇದು ಕೊಟ್ಟಿರೋದು ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ವನವಾಸಿ ದೇಶದೊಳ್. ಸೊ ಇದು ಉತ್ಪಲಮಾಲಾ ವೃತ್ತಕ್ಕೆ ಬರುವಂಥದ್ದು. ಸೊ ನೀವು ಮೂರು ಮೂರು ಅಕ್ಷರಗಳಿಗೆ ಗಣವನ್ನ ಮಾಡ್ತಾ ಹೋಗಬೇಕು. ಸೊ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲೂ ಸಹ, ಮೊದಲ ಮೂರು ಪದಗಳು ಲಘು ಆಗಿದ್ರೆ ಅದು ಚಂಪಕಮಾಲ ವೃತ್ತ, ಆಗಿಲ್ಲ ಅಂತ ಹೇಳಿರೋದು ಉತ್ಪಲಮಾಲ ವೃತ್ತ. ಹಾಗಾಗಿ ಇದು ಉತ್ಪಲಮಾಲ ವೃತ್ತಕ್ಕೆ ಬರ್ತದೆ. ನೀವು ಬರಿಬೇಕಿಲ್ಲ ಅದು ಯಾವ ಗಣ, ಬಾಗ ಬಗಣ, ಬಾರ, ನ, ಬ ಬ ರ. ಸೊ ಅದು ಯಾವ ಗಣಕ್ಕೆ ಬರ್ತವೆ, ಬಗಣನ, ರಗಣನ, ನಗಣನ, ಅದನ್ನು ಬರೆದು ಪೂರ್ತಿಯಾಗಿ ನೀವು ಈ ರೀತಿ ಬರೆದ್ರೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಮೇನ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಇಲ್ಲಿ ಮೂರು ಅಂಕ. ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು. ಸೊ ಇದು ಒಂದು ಉಪಮಾಲಂಕಾರ. ಯಾಕೆಂತ ಹೇಳಿದ್ರೆ ಇಲ್ಲಿ ಎರಡು ವಸ್ತುಗಳನ್ನ ಹೋಲಿಕೆ ಮಾಡಿದ್ದಾರೆ, ಹಾಗಾಗಿ ಅದು ಉಪಮಾಲಂಕಾರ. ಇಲ್ಲಿ ಉಪಮೇಯ ಮನೋರಮೆಯ ಹಣೆ, ಉಪಮಾನ ಬಾಲಚಂದ್ರ, ಉಪಮವಾಚಕ ಅಂತೆ, ಸಮಾನ ಧರ್ಮ ಆಕರ್ಷಣೆ. ಸೊ ಇಲ್ಲಿ ಲಕ್ಷಣವನ್ನ ನೀವು ಬರಿಬೇಕು. ಇಲ್ಲಿ ಪರಸ್ಪರ ಎರಡು ವಸ್ತುಗಳನ್ನ ಹೋಲಿಸಲಾಗಿದೆ, ಹಾಗಾಗಿ ಇದು ಉಪಮಾಲಂಕಾರಕ್ಕೆ ಬರ್ತದೆ. ಸಮನ್ವಯ ಬರೆದು ಉಪಮೇಯವಾದ ಮನೋರಮೆಯ ಹಣೆ ಉಪಮಾನವಾದ ಬಾಲಚಂದ್ರನಂತೆ ಆಕರ್ಷಣೀಯವಾಗಿದೆ ಎಂದು ಪರಸ್ಪರ ಹೋಲಿಸಲಾಗಿದೆ, ಹಾಗಾಗಿ ಇದು ಒಂದು ಉಪಮಾಲಂಕಾರ ಅಂತೇಳಿ ಇಷ್ಟು ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಗಾದೆನ ಕೊಟ್ಟಿದ್ದಾರೆ, ಸೊ ಅದು ಸಹ ಈಸಿ ಇದೆ. ನೆಕ್ಸ್ಟ್ ಸಂದರ್ಭ ಸ್ವಾರಸ್ಯ ಪದ್ಯ ಪೂರ್ಣ ಮಾಡಿ ಕೊಟ್ಟಿದ್ದಾರೆ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮೂಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರನನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಸೊ ಎರಡು ಒಂದೇ ಪಾಠದಿಂದ ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಪದ್ಯದಿಂದಲೇ ಕೊಟ್ಟಿದ್ದಾರೆ. ಸೊ ಈಸಿ ಇದೆ. ಈ ರೀತಿ ನೀವು ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಮೌಲ್ಯಾಧಾರಿತ ಸಾರಾಂಶ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಸೊ ಉಳಿದಂತಹ ಎಲ್ಲ ಪ್ರಶ್ನೆಗಳನ್ನು ಮಕ್ಕಳ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ವಿಶ್ಲೇಷಿಸ್ತೇನೆ. ಸೊ ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾ ಈಸಿ ಇತ್ತು. ಸೊ ನಾವು ಮಾಡಿದಂತಹ ವಿಡಿಯೋಸ್ಗಳು ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡು ಮುಂದೆ ಬರುವಂತಹ ನಿಮ್ಮ ಸಮಾಜ ವಿಜ್ಞಾನ ಇರ್ಬೋದು, ಬೇರೆ ವಿಷಯಗಳಿಗೂ ಹಲವಾರು ವೀಡಿಯೋಸ್ಗಳನ್ನು ಮಾಡ್ತೀವಿ. ಆ ವಿಡಿಯೋಸನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆ ಅಂಕ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಕೊಡಪ್ಪ.